ನಮಸ್ಕಾರ ವೀಕ್ಷಕರೇ, ನೀಲಕಂಠ ಆಚಾರ್ಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋದಲ್ಲಿ ವೀಕ್ಷಕರೇ, ಸ್ತ್ರೀ ಆಗಿರ್ಬೋದು ಪುರುಷರಾಗಿರ್ಬೋದು ವೀಕ್ಷಕರೇ, ನೀವು ಅಂದುಕೊಂಡಂಥ ವ್ಯಕ್ತಿಗಳನ್ನು ಸುಲಭವಾಗಿ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಹತ್ತು ಹಲವಾರು ಸಮಸ್ಯೆ ಏನೇ ಇದ್ರೂ ವೀಕ್ಷಕರೇ ಪರಿಹಾರ ತಿಳ್ಕೋಬೇಕು ಅಂತ ಇದ್ದರೆ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರುವಂಥ ನನ್ನ ನಂಬರ್ಗೆ ಕರೆ ಮಾಡ್ಬೋದು. ವೀಕ್ಷಕರೇ, ವಶೀಕರಣ ಅಂದ ಮಾತ್ರಕ್ಕೆ ವೀಕ್ಷಕರೇ ಯಾವುದೇ ರೀತಿಯಲ್ಲಿ ಕೆಟ್ಟದಾಗಿ ವಿಚಾರ ಮಾಡುವಂಥದ್ದಲ್ಲ. ನೀವು ಯಾರ ಯಾರ ಮೇಲೆ ಪ್ರಯೋಗ ಮಾಡ್ತೀರಾ, ಯಾವ ರೀತಿ ಅದನ್ನು ಉಪಯೋಗ ಮಾಡ್ಕೊಂತೀರಾ ಅನ್ನೋದರ ಮೇಲೆ ಅದು ಅವಲಂಬಿತವಾಗಿರುತ್ತೆ. ವಶೀಕರಣ ಅಂದ ಮಾತ್ರಕ್ಕೆ ವೀಕ್ಷಕರೇ ಯಾರನ್ನೋ ನೋಡಿದ ತಕ್ಷಣ, ಅವರು ಇಷ್ಟಪಟ್ಟಿದ್ದ ತಕ್ಷಣ ಯಾರನ್ನೋ ವಶೀಕರಣ ಮಾಡೋದಕ್ಕೆ ಸಾಧ್ಯವಿಲ್ಲ ವೀಕ್ಷಕರೇ. ನಿಮ್ಮ ಮಧ್ಯೆ ಮತ್ತೆ ಅವರ ಮಧ್ಯೆ ನೀವು ಯಾರ ಮೇಲೆ ಪ್ರಯೋಗ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರಾ, ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರಾ, ಅವರ ಮಧ್ಯೆ ನಿಮ್ಮ ಮಧ್ಯೆ ವೀಕ್ಷಕರೇ ಸಂಬಂಧ ಇರಬೇಕಾಗತ್ತೆ, ಸಂಪರ್ಕ ಇರಬೇಕಾಗುತ್ತೆ, ಮಾತುಕತೆ ಇರಬೇಕಾಗುತ್ತೆ ವೀಕ್ಷಕರೇ. ಹೌದಾ? ನೀವು ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಜಗಳವಾಡಿ ದೂರವಾಗಿದ್ರೆ, ಅಥವಾ ಗಂಡ ಆಗಿರ್ಬೋದು ಹೆಂಡತಿ ಆಗಿರ್ಬೋದು ಪರಸ್ತ್ರೀ ಪರಪುರುಷರ ಸವಾಸದಿಂದ ದೂರವಾಗಿದ್ದಾರೆ ಅಂತ ಹೇಳಿದ್ರೆ, ಎರಡನೇ ಮದುವೆ ಆಗಿರ್ಬೋದು, ಮೂರನೇ ಮದುವೆ ಆಗಿರ್ಬೋದು, ನಿಮ್ಮನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡುವಂಥದ್ದು, ಕಡೆಗಣಿಸುವಂಥದ್ದು, ಈ ರೀತಿಯಲ್ಲಿ ಪರಸ್ತ್ರೀ ಪರಪುರುಷರ ಸವಾಸದಿಂದ ಗಂಡ ಆಗಿರ್ಬೋದು ಹೆಂಡತಿ ಆಗಿರ್ಬೋದು ನಿಮ್ಮ ದಾಂಪತ್ಯ ಜೀವನದಲ್ಲಿ ಸ ಕಲಹವಾಗ್ತಾ ಇದೆ ಅಂತ ಹೇಳಿದ್ರೆ, ಅಥವಾ ಪ್ರೀತಿಸಿದವರು ಎಷ್ಟೋ ವರ್ಷದಿಂದ ಇಷ್ಟಪಟ್ಟಿರ್ತೀರಾ, ಇತ್ತೀಚೆಗೆ ನಿಮ್ಮನ್ನ ಏನೂ ಕಾರಣ ಇಲ್ಲದೇನೆ ಇರ್ಬೋದು ವೀಕ್ಷಕರೇ, ನಿಮ್ಮನ್ನ ಇತ್ತೀಚೆಗೆ ಅವಾಯ್ಡ್ ಮಾಡ್ತಾ ಇರುವಂಥದ್ದಾಗಿರ್ಬೋದು. ಅಷ್ಟೇ ಅಲ್ಲ, ಮನೆಯಲ್ಲಿರುವಂತಹ ವ್ಯಕ್ತಿಗಳೇ ವೀಕ್ಷಕರೇ, ಯಾವುದೋ ಆಸ್ತಿ ವಿಚಾರದಲ್ಲಾಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು, ನಿಮಗೆ ಇಷ್ಟ ಇಲ್ಲದ ಪ್ರೀತಿ ಪ್ರೇಮ ವಿಚಾರದಲ್ಲಿ ಹೋಗ್ತಾ ಇದ್ದಾರೆ, ನಿಮ್ಮ ದಾರಿ ತಪ್ಪಿ ಹೋಗ್ತಾ ಇದ್ದಾರೆ. ಅವರು ನಿಮ್ಮ ಮಾತು ಕೇಳೋ ರೀತಿಯಲ್ಲಿ, ನಿಮ್ಮ ದಾರಿಗೆ ಬರೋ ರೀತಿಯಲ್ಲಿ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಮನೆಯಲ್ಲಿರುವಂತಹ ವ್ಯಕ್ತಿಗಳೆಂದ್ರೆ ವೀಕ್ಷಕರೇ, ಆಸ್ತಿ ವಿಚಾರದಲ್ಲಾಗಿರ್ಬೋದು, ಯಾವುದೋ ವಿಚಾರ ಮತ್ತೊಂದು ವಿಚಾರದಲ್ಲಾಗಿರ್ಬೋದು, ನೀವು ಹೇಳಿದ್ದು ಅವರಿಗೆ ಒಪ್ಪಿಗೆ ಆಗ್ತಾ ಇರೋದಿಲ್ಲ, ಅವ್ರು ಹೇಳಿದ್ದು ನಿಮಗೆ ಒಪ್ಪಿಗೆ ಆಗ್ತಾ ಇರೋದಿಲ್ಲ, ನಿಮ್ಮ ಮಧ್ಯೆನೇ ಪರಸ್ಪರ ಜಗಳ, ಕಿತ್ತಾಟ, ಮನಸ್ತಾಪಗಳು ಉಂಟಾಗ್ತಾ ಇರುತ್ತೆ. ಈ ರೀತಿಯಲ್ಲಿ ವೀಕ್ಷಕರೇ ದಾಂಪತ್ಯ ಜೀವನದಲ್ಲಾಗಿರ್ಬೋದು ಅಥವಾ ಪ್ರೀತಿಸಿದವರಾಗಿರ್ಬೋದು, ಮನೆ ಒಳಗಿನ ವ್ಯಕ್ತಿಗಳಾಗಿರ್ಬೋದು, ಮನೆ ಹೊರಗಿನ ವ್ಯಕ್ತಿಗಳಾಗಿರ್ಬೋದು ವೀಕ್ಷಕರೇ, ಯಾರನ್ನೇ ಆಗಿರಲಿ ವೀಕ್ಷಕರೇ, ಸುಲಭವಾಗಿ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ ವೀಕ್ಷಕರೇ. ಅಷ್ಟೇನು ಒಂದು ಕಷ್ಟದ ಮಾರ್ಗ ಅಲ್ಲ ವೀಕ್ಷಕರೇ, ಕೇವಲ ಒಂದು ಸುಲಭ ವಿಚಾರ, ಸುಲಭ ವಿಧಾನ ಅಷ್ಟೇ ಇದು. ನೀವೇ ನಿಮ್ಮ ಮನೆಯಲ್ಲಿ ಸರಳವಾಗಿ ಮಾಡುವಂತ ವಿಧಾನ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ, ಇದಕ್ಕೆ ಬೇಕಾದಂತ ವಸ್ತುಗಳೆಂದರೆ ವೀಕ್ಷಕರೇ ಕರ್ಪೂರ ಹಾಗೂ ಬಿಳಿ ಹಾಳೆ ವೀಕ್ಷಕರೇ, ಎರಡೇ ಎರಡು ಲವಂಗಗಳು ಬೇಕಾಗುತ್ತೆ. ಇಷ್ಟೇ ಮನೆಯಲ್ಲೇ ಸಿಗುವಂತ ಸಣ್ಣ ಪುಟ್ಟ ಪದಾರ್ಥಗಳಿಂದ ವೀಕ್ಷಕರೇ ನೀವು ಅಂದುಕೊಂಡಂತ ವ್ಯಕ್ತಿ ನಿಮ್ಮ ದಾರಿಗೆ ಬರೋ ರೀತಿಯಲ್ಲಿ, ನಿಮ್ಮ ಮಾತು ಕೇಳೋ ರೀತಿಯಲ್ಲಿ ಸುಲಭವಾಗಿ ವಶೀಕರಣ ಮಾಡ್ಕೋಬಹುದು. ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ ಈ ರೀತಿಯಲ್ಲಿ ಬಿಳಿ ಹಾಳೆಯನ್ನ ತಗೊಳ್ಳಿ. ಬಿಳಿ ಹಾಳೆಗೆ ವೀಕ್ಷಕರೇ ಈ ರೀತಿಯಲ್ಲಿ ಒಂದು ಮಂತ್ರಶಕ್ತಿ ಹಾಗೂ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರು ಈ ರೀತಿಯ ಚಕ್ರದ ಮುಖಾಂತರ ಬರ್ಕೋಬೇಕಾಗುತ್ತೆ. ಈ ರೀತಿಯಲ್ಲಿ ಮೊದಲಿಗೆ ಈ ರೀತಿಯಲ್ಲಿ ವೀಕ್ಷಕರೇ ಮೇಲ್ಭಾಗದಲ್ಲಿ ಓಂ ಶ್ರೀ ಸಹ ಅಂತ ಈ ರೀತಿಯಲ್ಲಿ ಬರ್ಕೋಬೇಕಾಗುತ್ತೆ. ನಂತರದಲ್ಲಿ ವೀಕ್ಷಕರೇ ಈ ರೀತಿಯಲ್ಲಿ ವಶೀಕರಣ ಚಕ್ರವನ್ನ ರಚನೆ ಮಾಡ್ಕೋಬೇಕಾಗುತ್ತೆ.
ಮೊದಲಿಗೆ ವೀಕ್ಷಕರೇ ನಿಮ್ಮ ಹೆಸರನ್ನ ಬರ್ಕೋಬೇಕಾಗುತ್ತೆ. ನಾನು ಉದಾಹರಣೆಗೆ ವೀಕ್ಷಕರೇ ನಟೇಶ್ ಅನ್ನೋ ಹೆಸರನ್ನ ಉದಾಹರಣೆಗೆ ಬರೀತಾ ಇದ್ದೀನಿ. ಆದ ನಂತರ ವೀಕ್ಷಕರೇ ನಟೇಶ್ ನಿಮ್ಮ ಹೆಸರು ಬರ್ದಾದ ನಂತರ ವೀಕ್ಷಕರೇ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರನ್ನು ಬರ್ಕೋಬೇಕಾಗುತ್ತೆ. ನಾನು ಉದಾಹರಣೆಗೆ ನವ್ಯ ಅನ್ನೋ ಹೆಸರನ್ನ ವೀಕ್ಷಕರೇ ಉದಾಹರಣೆಗೆ ತಗೋತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಮೊದಲಿಗೆ ಓಂ ಶ್ರೀ ಸಹ ಈ ರೀತಿಯಲ್ಲಿ ಮೂರು ಮಂತ್ರ ಬೀಜಾಕ್ಷರಗಳನ್ನ ರಚನೆ ಮಾಡ್ಕೋಬೇಕಾಗುತ್ತೆ. ನಂತರದಲ್ಲಿ ನಟೇಶ್ ಮಧ್ಯಭಾಗದಲ್ಲಿ ಪ್ರಶ್ನೆಯನ್ನು ಹಾಕಿ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರನ್ನು ಬರ್ಕೋಬೇಕಾಗುತ್ತೆ. ನಂತರದಲ್ಲಿ ಈ ರೀತಿಯಲ್ಲಿ ವಶೀಕರಣ ಚಕ್ರವನ್ನು ಸಂಪೂರ್ಣ ಮಾಡಬೇಕಾಗುತ್ತೆ. ಹೀಗೆ ವೀಕ್ಷಕರೇ ಈ ರೀತಿಯಲ್ಲಿ ಒಂದು ವಶೀಕರಣ ಚಕ್ರವನ್ನು ಬರೆದಾದ ನಂತರ ವೀಕ್ಷಕರೇ ಅದರ ಒಳಗೆ ಲವಂಗವನ್ನು ಹಾಕಿ ವೀಕ್ಷಕರೇ ಕರ್ಪೂರದ ಸಹಾಯದಿಂದ ಸುಡಬೇಕಾಗುತ್ತೆ. ಸುಲಭ ವಿಧಾನ ವೀಕ್ಷಕರೇ. ನೀವು ಯಾರೋ ನಿಮ್ಮ ಮಾತನ್ನು ಕೇಳ್ತಾ ಇರೋದಿಲ್ಲ, ಅಥವಾ ನಿಮ್ಮ ಮಕ್ಕಳಾಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಪ್ರೀತಿಸಿದವರಾಗಿರ್ಬೋದು, ನಿಮ್ಮನ್ನ ನಿಮ್ಮ ಮಾತು ಅಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂತ ಹೇಳಿದ್ರೆ ವೀಕ್ಷಕರೇ ಸುಲಭವಾಗಿ ಈ ವಿಧಾನದ ಮುಖಾಂತರ ನೀವು ಅಂದುಕೊಂಡಂತ ವ್ಯಕ್ತಿಗಳನ್ನು ನಿಮ್ಮ ಮಾತು ಕೇಳುವ ರೀತಿಯಲ್ಲಿ ಮಾಡ್ಕೋಬಹುದು. ಈ ರೀತಿಯಲ್ಲಿ ವಶೀಕರಣ ಚಕ್ರವನ್ನು ಬರೆದಾದ ನಂತರ ವೀಕ್ಷಕರೇ ಮಧ್ಯಭಾಗದಲ್ಲಿ ಈ ರೀತಿಯಲ್ಲಿ ಎರಡು ಲವಂಗವನ್ನು ಇಟ್ಟು ಈ ರೀತಿಯಲ್ಲಿ ಸುತ್ತಬೇಕಾಗುತ್ತೆ ವೀಕ್ಷಕರೇ ಬಿಳಿ ಹಾಳೆಯನ್ನ. ಹೀಗೆ ವೀಕ್ಷಕರೇ ಈ ರೀತಿಯಲ್ಲಿ ಸುತ್ತಾದ ನಂತರ ವೀಕ್ಷಕರೇ ಕರ್ಪೂರದ ಸಹ ಕರ್ಪೂರದ ಸಹಾಯದಿಂದ ಸುಡಬೇಕಾಗುತ್ತೆ. ಸುಡುವಂತಹ ಸಂದರ್ಭದಲ್ಲಿ ವೀಕ್ಷಕರೇ ನಿಮ್ಮ ಮನಸ್ಸು ಯಾವುದೇ ಕಾರಣಕ್ಕೂ ಚಂಚಲವಾಗಿರಬಾರ್ದು. ಅಂದ್ರೆ ನೀವು ಮಾಡುವಂತ ಕೆಲಸನೇ ಒಂದು, ಇದು ಮಾಡಿದ್ರು ಆಗುತ್ತಾ ಇಲ್ವಾ ಅಂತ ಅನುಮಾನದಿಂದ ಕೈ ಹಾಕೋದು ಈ ರೀತಿಯಲ್ಲಿ ಆಗಿರ್ಬೋದು, ಅಥವಾ ಮಾಡೋದೇ ಕೆಲಸನೇ ಒಂದು, ಅಥವಾ ನೀವು ನಿಮ್ಮ ತಲೆಯಲ್ಲೇ ಯೋಚನೆ ಇನ್ನೊಂದು ಓಡ್ತಾ ಇರುತ್ತೆ. ಈ ರೀತಿಯಲ್ಲಿ ಮನಸ್ಸು ಚಂಚಲವಾಗಿರಬಾರ್ದು. ಮಾಡುವಂತ ಸಂದರ್ಭದಲ್ಲಿ ಯಾರನ್ನ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರು, ಅವರ ಮುಖ ಲಕ್ಷಣ ಅಷ್ಟೇ ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೇಕಾಗುತ್ತೆ. ಆಯ್ತಾ? ಈ ರೀತಿಯಲ್ಲಿ ವೀಕ್ಷಕರೇ ಒಂದು ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು ವೀಕ್ಷಕರೇ, ಒಂದು ಶುಕ್ರವಾರ ದಿನದಲ್ಲಾದ್ರೂ ಮಾಡ್ಬೋದು, ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನದಲ್ಲಾಗಿರ್ಬೋದು. ಸಾಮಾನ್ಯ ದಿನಗಳಲ್ಲಾದ್ರೆ ಶುಕ್ರವಾರ ಅಥವಾ ಮಂಗಳವಾರ ದಿನದಲ್ಲಿ ಈ ರೀತಿಯಲ್ಲಿ ವಿಧಾನವನ್ನು ಮಾಡಿದ್ರೆ ಆದ್ರೆ ವೀಕ್ಷಕರೇ ನೀವು ಅಂದುಕೊಂಡಂತ ವ್ಯಕ್ತಿ ಸುಲಭವಾಗಿ ನಿಮ್ಮ ಹತ್ರ ಬರ್ತಾರೆ. ಇಷ್ಟಾದ ನಂತರ ವೀಕ್ಷಕರೇ ಸಂಪೂರ್ಣವಾಗಿ ಇದರ ಮೇಲೆ ಈ ರೀತಿಯಲ್ಲಿ ಕರ್ಪೂರವನ್ನು ಹಾಕಿ ಒಂದು ಕರ್ಪೂರದ ಸಹಾಯದಿಂದ ವೀಕ್ಷಕರೇ ಈ ಬಿಳಿ ಹಾಳೆಯನ್ನು ಸುಡಬೇಕಾಗುತ್ತೆ ಈ ರೀತಿಯಲ್ಲಿ.
ಹೀಗೆ ವೀಕ್ಷಕರೇ, ಸುಟ್ಟಾದ ನಂತರ ಈ ಸಂಪೂರ್ಣ ಭಸ್ಮವನ್ನ ವೀಕ್ಷಕರೇ ನಿಮ್ಮ ಪಾದದ ಎಡಗಾಲಿನ ಕೆಳಗೆ ಸಂಪೂರ್ಣವಾಗಿ ಈ ಭಸ್ಮವನ್ನು ನಿಮ್ಮ ಎಡಗಾಲಿನ ಕೆಳ ಕೆಳಗೆ ಹಚ್ಕೋಬೇಕಾಗುತ್ತೆ. ಸಂಪೂರ್ಣವಾಗಿ ಹಚ್ಚಾದ ನಂತರ ಈ ಸಂಪೂರ್ಣ ಭಸ್ಮವನ್ನು ಮಣ್ಣಲ್ಲಿ ಹಾಕಿ ಮುಚ್ಚಾಕ್ಬೇಕಾಗುತ್ತೆ. ಈ ಒಂದು ವಿಧಾನ ಮಾಡಿ ನೋಡಿ ವೀಕ್ಷಕರೇ, ನೀವು ಅಂದುಕೊಂಡಂತ ವ್ಯಕ್ತಿ ಸುಲಭವಾಗಿ ನಿಮ್ಮ ಮಾತು ಕೇಳೋ ರೀತಿಯಲ್ಲಿ, ನಿಮ್ಮ ದಾರಿಗೆ ಬರೋ ರೀತಿಯಲ್ಲಿ ಆಗುತ್ತೆ. ಆಯ್ತಾ ವೀಕ್ಷಕರೇ? ನಿಮ್ಮ ಹತ್ತು ಹಲವಾರು ಸಮಸ್ಯೆ ಏನೇ ಇದ್ರು ವೀಕ್ಷಕರೇ, ಸಮಸ್ಯೆ ನಿಮ್ಮದಾಗಿರ್ಬೋದು ಅಥವಾ ನಿಮ್ಮ ಸ್ನೇಹಿತರದಾಗಿರ್ಬೋದು ವೀಕ್ಷಕರೇ, ಪರಿಹಾರ ಸಿಗದೆ ಮನನೊಂದಿದ್ರೆ ವೀಕ್ಷಕರೇ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರುವಂತ ನನ್ನ ನಂಬರ್ಗೆ ಕರೆ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.